ಏನು ಅನಿಸುತ್ತೆ ಅಂದರೆ ಇದರಲ್ಲಿ ಈ ಸಲ ಎಲ್ಲ ಬ್ಯಾಡದೇ ಇರೋರನ್ನೇ ಕರೆಸಿದ್ದಾರೆ ಅಂತ ನನ್ನ ಮನ್ಸಿಗೆ ಅನಿಸ್ತಿದೆ ಸರ್.
ಓಕೆ, ಯಾಕೆ ಆ ಥರ ಬೇಡದೇ ಇರೋರಂದ್ರೆ ಯಾರಿದ್ದಾರೆ?
ಇಲ್ಲ ಸರ್, ಇವರು ಮಂಗಳೂರು ರಕ್ಷಿತಾ ಅವರು ಇವರೆಲ್ಲ ಬೇಡದೇ ಇರೋರು.
ರಕ್ಷಿತಾ ಶೆಟ್ಟಿ. ಹಾಂ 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 ಹ್ಞೂ
ಒಳ್ಳೆ ವ್ಯಕ್ತಿಗಳನ್ನ ಕರೆಸಿದಿದ್ರೆ ಒಳ್ಳೆ ಮನೇಲಿ ಕುತ್ಕೊಂಡು ನೋಡೋಕ್ಕೂ, ಮನೇಲಿ ಕುತ್ಕೊಂಡು ನೋಡೋಕ್ಕೂ ನಾಲ್ಕು ಜನ ಅದಕ್ಕೊಂದು ಇದಿರೋದು.
ಹ್ಞೂ ಹ್ಞೂ ಹೌದು. ಹ್ಞೂ
ಈಗ ಬಂದಿರೋರೆಲ್ಲ ಏನಂದರೆ ಎಲ್ಲ ಯೂತು.
ಇವತ್ತು
ನಾವು ಮಾತಾಡೋದು ಅವ್ರು ಕೇಳಿಸ್ಕೊಳಲ್ಲ, ಅವ್ರು ಮಾತಾಡೋದು ಮಾತ್ರ ನಾವು ಕೇಳಿಸ್ಕೊಬೇಕಷ್ಟೆ.
<laughs> ಹಾಂ ಓಕೆ. ಈಗ ಅದೇ ನೀವು ನಾವು ಮಾತಾಡೋದು ಅವ್ರು ಕೇಳಿಸ್ಕೊಳ್ಳೋದಕ್ಕಾಗಲ್ಲ, ಅವ್ರು ಮಾತಾಡೋದು ಕೇಳಿಸ್ಕೊಳ್ಳೋದೇ ವಿಧಿ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ.
ಆಗೋಗಿದೆ.
ಹ್ಞೂ ಇನ್ನು ಇವರು ಡಾಗ್ ಸತೀಶು, ಮಾಳು ನಿಪ್ನಾಳು ಇವರೆಲ್ಲ ಇದಾರಲ್ಲ.
ಮಾಳುವರು ಅಂದರೆ ಅವರು ಬಡಸ್ತನದಿಂದ ಬಂದಿರೋದು ಸರ್.
ಹ್ಞೂ ಹ್ಞೂ ಬೆಳಿಬೇಕು ಮಾಳು.
ಅವರು ಬೆಳಿಬೇಕು, ನಮ್ಮ ಗಿಲ್ಲಿ ಇವರು ಬೆಳಿಬೇಕು.
ಹಾಂ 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 ಓಕೆ,
ದೊಡ್ಡ ದೊಡ್ಡದಿಂದ ಬಂದಿರೋರು 100 ಕೋಟಿ ಡಾಗ್ ಮಾಡಿಕೊಂಡಿರೋರು ಬಿಗ್ ಬಾಸ್ಗೆ ಬೇಕಾಗಿಲ್ಲ, ಅದು ಅವಶ್ಯಕತೆ ಇರಲಿಲ್ಲ ಸರ್.
ಬೇಕಾಗಿಲ್ಲ ಅದ್ರ ಅವಶ್ಯಕತೆ. ಹೌದು ಹೌದು ಹೌದು. 100 ಕೋಟಿ ಡಾಗ್ನ ಇಟ್ಕೊಂಡಿರೋರ್ಗೆ ಅದ್ರ ಅವಶ್ಯಕತೆ ಏನು?
ಅದರ ಅವಶ್ಯಕತೆ ಇರಲಿಲ್ಲ.
ಹ್ಞೂ
ಬಡಸ್ತನಕ್ಕೆ ಏನಾನ ಒಂದು ಬೆಳೀತದೆ ಅಂದರೆ ಅದ್ರ ಬಗ್ಗೆ ಮಾತಾಡ್ಬೋದು ಸರ್.
ಹ್ಞೂ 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 ಇನ್ನು ಇವರು ಮಂಜು ಅವರು, ಮಂಜು ಭಾಷಿಣಿ ಅಂತ ಇದ್ದಾರಲ್ಲ, ಸಿಲಿಲಲ್ಲಿ ಒಳಗಡೆ ಎಲ್ಲ ಬರ್ತಾ ಇದ್ರಲ್ಲ, ಅವರೆಲ್ಲ ಹಳುಬ್ರನ್ನೆಲ್ಲ ಹಾಕೊಂಡಿದಾರಲ್ಲ ಈಗ ಅವರು.
ಹಾಂ ಹೇಳಿ. ಅಳುದ್ರು ಅಂದರೆ ಸರ್, ಈ ಸತಿ ಬಂದಿರೋದಕ್ಕಿಂತ ಹೋದ ಸತಿ ಇದ್ದಿದ್ದು ಚೆನ್ನಾಗಿತ್ತು ಸರ್.
ಹ್ಞೂ ಹ್ಞೂ ಹೋದ್ ಸರಿ ಇನ್ನು ಯಾರಿದ್ರು ಅಂಥವ್ರು?
ಹೋದ ಸತಿ ನಮ್ಮ ರಜತ್ತು, ಅದು ಆಚೆ ಸೀಸನ್ ಅನ್ಸುತ್ತೆ, ಅದು ಮರ್ತೋಗಿದ್ದೀನಿ.
ಹಾಂ, ಇಲ್ಲ ಇಲ್ಲ, ಹೋದ್ ಸರಿನೇ ಹೋದ್ ಸರಿನೇ ಹೋದ್ ಸರಿ.
ರಜತ್ತು ಇವರು ನಮ್ಮ ಫಿಕ್ಸ್ ಅವ್ರ ಹೆಸರೇ ಬರ್ತಾಯಿಲ್ಲ, ನೋಡ್ತಾ ಇರ್ತೀನಿ, ಮರ್ತೋಗ್ಬಿಟ್ಟಿದ್ದೀನಿ, ಬೇಜಾರು ಮಾಡ್ಕೊಂಬೇಡಿ.
ಹಾಂ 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 ಓಕೆ. ಹಾಂ, ರಂಜಿತ್ತು. ಹ್ಞೂ ಹ್ಞೂ
ಆದರೆ ಏನಂದರೆ
ಹಾಂ,
ಬಡವ್ರನ್ನ ಬೆಳೆಸ್ಬೇಕು ಸರ್.
ಬಡವ್ರನ್ನ ಬೆಳೆಸ್ತಾ ಇಲ್ಲ ಬಿಗ್ ಬಾಸ್.
ಇನ್ನು ನಮ್ಮ ಹಳ್ಳಿಯಿಂದ ನಮ್ಮ ಕೆಂಪಣ್ಣನ ಕಳಿಸ್ತೀನಿ ಅಂದರು, ನಮ್ಮ RJ ಬ್ರೋನ ಕರೆಸ್ತೀನಿ ಅಂದರು, ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ರು.
ಹ್ಞೂ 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 ಹೌದು. ಈಗ ಹಳ್ಳಿಯಿಂದನ ಅವ್ರನ್ನ ಕರ್ಸ್ಕೊಳ್ಳೋದಕ್ಕೀಗ ಹಳ್ಳಿಯಿಂದ ಕರೆಸ್ಕೊಳ್ಬೇಕು ಅಂತಾನೆ ಸುಮಾರು ಜನ ಹೇಳ್ತಾವ್ರೆ. ಅವರಿಂದ ಏನು ಪ್ರಯೋಜನ ಅಂತ ಕೆಲವ್ರು ಕೇಳ್ತಾರೆ.
ನಾವು ಸೆಲೆಬ್ರಿಟಿನ ಕರೆಸ್ಬಿಟ್ರೆ ಬಡವ್ರು ಹೆಂಗೆ ಸರ್ ಉದ್ಧಾರ ಆಗಬೇಕು?
ಹ್ಞೂ ಹ್ಞೂ ಈಗ ಬಿಗ್ ಬಾಸ್ ಶೋ ಹೇಳುತ್ತೆ ಹಂಗಾದ್ರೆ, ನಾವು ಬಡವ್ರ ಮಕ್ಕಳನ್ನ ಬೆಳ್ಸಕ್ಕಲ್ಲ ಶೋ ಮಾಡ್ತಾ ಇರೋದು, ನಾವು ಮಾಡ್ತಾ ಇರೋದು ಎಂಟರ್ಟೈನ್ಮೆಂಟ್ ಪರ್ಪಸ್ಸು ಅಂತ.
ಇವರೆಲ್ಲ ನೋಡಿರ್ತಾರೆ ಪ್ರಪಂಚ. ಎಂಟರ್ಟೈನ್ಮೆಂಟ್ ಅಂದರೆ ಎಂಟರ್ಟೈನ್ಮೆಂಟ್ ಮಾಡಬೇಕು, ಬರೀ ಜಗಳನೇ ಆಯ್ತಾಯ್ತಲ್ಲ ಸರ್ ಅದರೊಳಗಡೆ,
ಹಾಂ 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 ಹೌದು,
ಬರೀ ಜಗಳನೇ ಆಗುತ್ತೆ.
ಬರೀ ಜಗಳನೇ ಆಗುತ್ತೆ.
ಯಾಕೆ ಅಂದರೆ ಅವರು ದುಡ್ಡಿರೋರು ಒಂದೆರಡು ಮಾತಾಡ್ತಾರೆ, ಇವರು ಬಡವರು ಕೋಪದಿಂದ ಜಾಸ್ತಿ ಮಾತಾಡ್ತಾರೆ,
ಹ್ಞೂ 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 ಬಡವ್ರು ಇನ್ನೂ ಸ್ವಲ್ಪ ಆಕ್ರೋಶ ಬರುತ್ತೆ.
ಆಕ್ರೋಶ ಬರುತ್ತೆ. ಬಡವ್ರಿಗೆ ಜಾಸ್ತಿ ಆಕ್ರೋಶ ಸರ್, ದುಡ್ಡಿರೋರಿಗೆ ಜಾಸ್ತಿ ಆಕ್ರೋಶ ಬರೋಲ್ಲ.
ಹೌದು ಹೌದು.
ಬಡವ್ರಿಗೆ ಯಾಕೆ ಅಂದರೆ ನಾವು ಬೆಳೆದಿಲ್ವಲ್ಲ, ಅವ್ರು ಅದಕ್ಕೆ ನನ್ನನ್ನು ಮಾತಾಡ್ತಾರಲ್ಲ
ಹ್ಞೂ ಹ್ಞೂ ಹೌದು ಹೌದು. ಎಸ್, ಈಗ ನಿಮ್ಮ ಪ್ರಕಾರ ಈ ವಾರ ಎಲಿಮಿನೇಷನ್ ಆಗಬೇಕು ಅಂದರೆ ಯಾರು ಆಗಬೇಕು?
ಸರ್. ಈ ವಾರ ಎಲಿಮಿನೇಷನ್ ಆಯ್ತಾರೆ ಅಂದರೆ ಸರ್, ನಮಗೆ ಅಶ್ವಿನಿ ಗೌಡ ಮೇಲೆ ಕೋಪ ಜಾಸ್ತಿ ಆಗಿದೆ ಸರ್.
ಹಾಂ
ಯಾಕೆಂದರೆ ನಮ್ಮ ಗಿಲ್ಲಿ ನಟಂಗೆ ಮಾತಾಡಿದ್ದಾರೆ ಸರ್.
ಹಾಂ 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 ಹಾಂ
ನಾವು ಮಂಡ್ಯದವರು, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ.
ಓಕೆ.
ಅವರೆಲ್ಲ ಪ್ರೋಗ್ರಾಮಲ್ಲೂ ಅವ್ರಿಗೆ ಒಳ್ಳೇದು ಬಂದಿದೆ.
ಹ್ಞೂ
ಅವ್ರನ್ನ ಯಾರನ್ನೂ ಕೆಟ್ಟದ್ದು ಒಂದಿಲ್ಲ, ಬಡಸ್ಥಾನದಿಂದ ಬಂದಿರೋದು ನಮ್ಮ ಗಿಲ್ಲಿ ನಟ.
ಹ್ಮ್ ಹ್ಮ್ ಹ್ಮ್.
ಈ ಸರಿ ಜಯಶೀಲವಾಗಿ ಬರಬೇಕು ಅಂತ ನಮ್ಮ ಆಸೆ ಸರ್.
ಹೊರಗಡೆ.
ನಮ್ಮ ಓಟೆಲ್ಲ ಅವ್ರಿಗೆ ಸರ್.
ಓಕೆ, ಈಗ ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳಿದ್ರಲ್ಲ, ಅಶ್ವಿನಿ ಗೌಡ ಇರೋದಕ್ಕೆ ಗಿಲ್ಲಿ ನಟ ಬೆಳೀತಾ ಇರೋದು ಅಂತಂದ್ರು.
ಇಲ್ಲ ಸರ್, ಯಾಕೆ ಸರ್?
ಹ್ಮ್. ಈಗ ಅಶ್ವಿನಿ ಗೌಡನೇ ತಾನೇ ಗಿಲ್ಲಿ ನಟನ್ಗೆ ಟಕ್ಕರ್ ಕೊಟ್ಟಿದ್ದು?
ಈಗ ಜೈಂಟಿ ಮಾಡಿದ್ರಿಂದ ಇರ್ಬೋದು ಅಷ್ಟೇ ಸರ್.
ಹಾ ಹಾ.
ಅದು ಬಿಟ್ಟು ಒಂದೊಂದು ಮಾತು ಆಡ್ತಾರಲ್ಲ
ಹ್ಮ್ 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 ಹ್ಮ್.
ಅವರು, ಒಂದೊಂದು ಮಾತು ಡೈಲಿ ಮಾತಾಡ್ತಾ ಇರ್ತಾರೆ, ನೋಡ್ತಾ ಇರ್ತೀನಿ ನಾನು.
Okay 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 okay. ಅಂದ್ರೆ ಅಶ್ವಿನಿ ಗೌಡ ಅವ್ರು ನಿಮ್ಮ ಪ್ರಕಾರ ಬೇಡ.
ಅದು ಮಾಡೋದು ಬೇಡ ಅಂತ ಸರ್, ಅವ್ರು ಬೇಡ.
ಹ್ಮ್ ಹ್ಮ್.
ಇನ್ನೊಬ್ಬರು ಅಂದರೆ 100 ಕೋಟಿ ಮಹೇಶ್ ಡಾಗ್ ಸತೀಶ್ ಅವರು ನಾಟ್ ರೆಸ್ಪಾನ್ಸ್ ಇಲ್ಲ.
ಇನ್ನು ಜಾನ್ವಿ? ಹ್ಮ್. ಡಾಗ್ ಸತೀಶ್ ಸತೀಶ್ ಸತೀಶ್. ಹಾಂ. ಅವಶ್ಯಕತೆ ಇಲ್ಲ.
ರಕ್ಷಿತಾ ಶೆಟ್ಟಿ ಇವರು not response ಇಲ್ಲ.
ಹಾಂ ಹಾಂ ಹಾಂ.
ಮಲ್ಲಮ್ಮ ಇರಲಿ, ಮಲ್ಲಮ್ಮ ಇರಲಿ, ಯಾಕೆಂದರೆ ಬಡ ಕುಟುಂಬ ಬದುಕೊನ್ನುತ್ತೆ ಏನೋ
ಮಲ್ಲಮ್ಮ ಇರಲಿ. ಹಾಂ ಹ್ಞೂ ಹ್ಞೂ. ಅಲ್ಲ, ಈಗ ಮಲ್ಲಮ್ಮ ಅವ್ರು ಇರೋದೇ ಒಬ್ರಲ್ವಾ, ಅವ್ರ ಫ್ಯಾಮಿಲಿನೇ ಇಲ್ವಲ್ಲ ಮಲ್ಲಮ್ಮಂಗೀಗ. ಅವ್ರೀಗ ಗೆದ್ರು.
ಅವರು ಇರಲಿ, ನಮ್ಮ ಬಾಳುವರು ಇರಲಿ
ಹಾಂ ಹಾಂ ಹಾಂ. ಈಗ ಮಲ್ಲಮ್ಮ ಗೆದ್ರು ಕೂಡ ಏನು ಮಾಡ್ತಾರೆ ದುಡ್ಡನ್ನೆಲ್ಲ ತಗೊಂಡೋಗಿ ಪಾಪ.
ಸರ್. ಏನೋ ಒಂದು ಫ್ಯೂಚರ್ ಇರುತ್ತಲ್ಲ ಸರ್, ಅವ್ರಿಗೂ ಒಂದು ಫ್ಯೂಚರ್ ಅಂತ ಇರುತ್ತಲ್ಲ. ಅದು ಯಾವುದೋ ಅನಾಥ ಆಶ್ರಮ ಕೊಡ್ಬೋದು. ಈಗ ಡ್ರೋನ್ ಪ್ರತಾಪ್ ಅವರು ಹಿಂಗಂದರು, ಸರ್ ಇದನ್ನು ತಗೊಂಡೋಗಿ ನಾನು ದೇವ್ ಡೊಪ್ಲೇಟ್ ಮಾಡಿಬಿಡ್ತೀನಿ ಸರ್ ಅಂತ ಹೇಳಿದ್ರು ಡ್ರೋನ್ ಪ್ರತಾಪ್ ಅವರು.
ಹ್ಞೂ ಹ್ಞೂ. ಆ ಥರ ಬಡವ್ರ ಮಕ್ಕಳು ಗೆಲ್ಲಬೇಕು.
ಆ ಥರ ಯಾರಿಗಾನ ಒಬ್ರಿಗೆ ಹೆಲ್ಪ್ ಆಗುತ್ತಲ್ಲ ಸರ್.
ಹಾಂ. ಓಕೆ, ಒಟ್ನಲ್ಲಿ ನಿಮ್ಮ ಪ್ರಕಾರ ಈ ಸರಿ ಬಿಗ್ ಬಾಸ್ ಸೀಸನ್ ಆಯ್ಕೆನೇ ಸರಿ ಇಲ್ಲ ಅಂತ.
ಆಯ್ಕೆ ಆಯ್ಕೆ ಸರಿ ಐತೆ, ಕರೆಕ್ಟಾಗಿರೋರನ್ನ ಸರಿ ಮಾಡಿಲ್ಲ ಸರ್, ಅದಂತೂ ಪಕ್ಕ.
ಸರಿ ಇಲ್ಲ. ಹಾಂ. <laughs> ಓಕೆ.
ಆಯ್ಕೆ ಅಂದರೆ ಹೆಂಗೆ ಅಂದರೆ ಒಳ್ಳೇದೇ ಇದೆ, ಎಲ್ಲರನ್ನೂ ಆಯ್ಕೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸುದೀಪ್ ಸರ್ ಹೇಳಿದ್ರಲ್ಲ ಏನಂತ, ಗ್ರ್ಯಾಂಡ್ ಫೈನಲಲ್ಲಿ ಈಗ ಓಪನಿಂಗ್ ಗ್ರ್ಯಾಂಡಲ್ಲಿ ಹೇಳಿದ್ರಲ್ಲ ಸುದೀಪ್ ಸರು, ಬಿಗ್ ಬಾಸ್ ಅನ್ನೋದು ಏನೋ ಇದೆ.
ಹ್ಞೂ ಹ್ಞೂ.
ಹೋದ್ ಸಲಿನೇ ಹೇಳಿದ್ರು, ನಾನು ನೆಕ್ಸ್ಟ್ ವರ್ಷದಿಂದ ಬರಲ್ಲ ಅಂತ ಸುದೀಪ್ ಸರ್ ಹೇಳಿದರು.
ಹೌದು. ಹ್ಞೂ. ಈಗ ಅಶ್ವಿನಿ ಗೌಡ ಅವ್ರು ಇದಾರಲ್ಲ, ಅಶ್ವಿನಿ ಗೌಡ ಅವ್ರು ಏನೇ ಮಾಡಿದ್ರು ಸುದೀಪ್ ಅಣ್ಣ ಕೇಳಲ್ವಲ್ಲ, ಯಾಕೆ ಅಂತ?
ಕೇಳ್ತಾರೆ, ಈಗ ಕೇಳಲ್ಲ, ಈಗ ಇನ್ನೂ 2 ವಾರ 3 ವಾರ ಆಗಿರೋದಲ್ವ ಸರ್, ಕೇಳ್ತಾರೆ ಅದನ್ನು ಲಾಸ್ಟು ಕೇಳ್ತಾರೆ.
ಎಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಜನಗಳ ಅಭಿಪ್ರಾಯ. ಹಾಂ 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 ಹಾಂ
ಅವ್ರು ಒಂದು ಮಾತಾಡಿದ್ರೆ ಒಬ್ಬರು ಮಾತಾಡ್ದೊಡ್ದು, ಯಾಕೆಂದರೆ ಅವ್ರಿಗೆ ಅದಕ್ಕೆ ನಾವು ಅಭಿಮಾನಿ ದೇವರು, ಅಭಿನಯ ಚಕ್ರವರ್ತಿ ಫ್ಯಾನ್ ಅಣ್ಣ, ನೀವೇನೋ ಮಾಡ್ತಿದ್ರಲ್ಲ ಅಂತ ಒಂದು ಬಂದು ನಾನು ವಿಡಿಯೋ ಮಾಡಿ ಹೇಳಿದ್ದೀನಿ.
ಹೌದು. ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹೌದು. ಹ್ಞೂ ಹ್ಞೂ
ಒಳ್ಳೆ ಒಳ್ಳೆ ಬಿಗ್ ಬಾಸ್ ಅಂದರೆ colors kannada ಅವರು TRP ಓಡ್ಬೋದು, ಅದು ಓಡ್ಬೋದು, ಇದು ಓಡ್ಬೋದು ಸರ್.
ಹ್ಞೂ ಹ್ಞೂ.
ಆದರೆ ಏನಂದರೆ ಈ ಸಲ ಕರ್ಸಿರೋರು ಯಾರೂ ಚೆನ್ನಾಗಿಲ್ಲ, ಅದಂತೂ ನಾನು ಹೇಳ್ತಾ ಇದ್ದೀನಿ.
ಚೆನ್ನಾಗಿಲ್ಲ.
ಕರ್ಸೋರೆ ಯಾರ್ಯಾರು ಅಂದರೆ ಅದ್ರದ್ದು ಹೇಳ್ತೀನಿ ಕೇಳಿ. ಬಾಳು, ಮಲ್ಲಮ್ಮ, ನಮ್ಮ ಗಿಲ್ಲಿ, ಮತ್ತು ಇನ್ನೊಬ್ಬರು ಅವರೇ ನೋಡಿ, ಅವ್ರ ಹೆಸರು ಬರ್ತಾಯಿಲ್ಲ ಬಾಯಿಗೆ ನನಗೆ ಯಾಕೆ.
ಚಂದ್ರಪ್ರಭಾ.
ಹಾಂ, ಇವರು ಕಾಮಿಡಿ ಆ್ಯಕ್ಟ್ರುಗಳು ಇಂಥವ್ರು.
ಹ್ಞೂ ಹ್ಞೂ. ಒಂದು ಬೆಳೆ
ಎಂಟರ್ನೆಂಟ್ಗೆ ತಾನೇ ಅವರು ಮಾಡಿರೋದು, ಕಾಮಿಡಿ ಇರಬೇಕು.
ಹ್ಞೂ ಹ್ಞೂ
ಈಗ ನಮ್ಮ ಹೋದ್ಸಲಿ ಹನುಮಂತವ್ರು ಇದ್ದರು, ಇವರಿದ್ದರು. ಅದ್ರ ಆಚೆ ಸದಿ ಯಾರ್ಯಾರಿದ್ರು, ನಮ್ಮ ವರ್ತೂರು ಸಂತೋಷ್ ಅವರಿದ್ದರು.
ಹೌದೌದು.
ಅವ್ರ ಜೊತೆ ಕಾಂಪಿಟೇಷನಾಗ ಒಬ್ಬ ಸ್ನೇಹಿತ ಬೆಳ್ಕೊತಾನೆ.
ಹ್ಮ್ ಹ್ಮ್.
ಆ ಬಿಗ್ ಬಾಸ್ ಗೆಲ್ಲಿ ಬಿಡಲಿ, ಆ ಸ್ನೇಹಿತ ಸ್ನೇಹ ಒಟ್ಟಿಗೆ ಉಳ್ಕೊಳತ್ತಲ್ಲ ಸರ್.
ಹೌದು ಹೌದು.
ಜಗಳ ಆಡೋದು ಎಷ್ಟು ಹೊತ್ತು? 5 ನಿಮಿಷ.
ಹ್ಮ್ ಹ್ಮ್ ಹ್ಮ್.
ಆ ಸ್ನೇಹ ಯಾವಾಗೂ ಹಂಗೆ ಇರಬೇಕು. ಅಲ್ಲಿ ಸ್ನೇಹ ಅನ್ನೋದೇ ಇವಾಗ ಯಾರಿಗೂ ಸ್ನೇಹ ಇಲ್ಲ. ಇವನ್ನ ಹೆಂಗೆ ಎಲಿಮಿನೇಟ್ ಮಾಡಬೇಕು, ಇವನ್ನ ಹೆಂಗೆ ಎಲಿಮಿನೇಟ್ ಮಾಡಬೇಕು, ಇವನ್ನೇನು ಕಾರಣ ಹುಡುಕ್ಬೇಕು.
<laughs> ಓಕೆ, ಅದೇ ಅದೇ ನಿಮ್ಮ ಪ್ರಕಾರ ಯಾರು ರಕ್ಷಿತಾ ಶೆಟ್ಟಿ, ಡಾಗ್ ಸತೀಶು ಮತ್ತೆ ಅಶ್ವಿನಿ ಗೌಡ ಹೊರಗಡೆ ಬರಬೇಕು. ಓಕೆ, thank you ಅಣ್ಣ.
ಒಳ್ಳೆಯವ್ರು ಇರಲಿ ಅಣ್ಣ, ಒಳ್ಳೆಯವರು.
ಹೌದು.
ತಗೊಳ್ಳಿ, ಇರೋ ಇನ್ನೊಂದು ಪ್ರಶ್ನೆ ಕೇಳ್ತೇನೆ ನಾನು.
ಹ್ಮ್ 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 ಹ್ಮ್
ನಮ್ಮ ಗಿಲ್ಲಿ ನಟ ಒಳ್ಳೆ ಒಳ್ಳೆ. ಅವು ಈ ಸಲ ನಾನು ದೇವಸ್ಥಾನ ಮುಂದೆ ನಿಂತ್ಕೊಂಡು ಹೇಳಿದ್ದೀನಿ, ನಮ್ಮ ಗಿಲ್ಲಿ ನಟನೇ ಗೆಲ್ಲೋದಣ್ಣ.
ಹ್ಮ್ ಹ್ಮ್
ಓಕೆ, ಇನ್ನೊಂದು ಪ್ರಶ್ನೆ ಬ್ರದರ್ ನಿಮಗೆ.
ಹೇಳಿ.
ಇವಾಗ ನೀವು ಕಿಚ್ಚ ಸುದೀಪ್ ಅವರು ಫ್ಯಾನು ಅಂತ ನಾನು ಕೇಳ್ಪಟ್ಟೆ.
ಹ್ಞೂ
ಈ ಸಾರಿ ಬಿಗ್ ಬಾಸ್ ಅನ್ನ ನಮ್ಮ ಕಿಚ್ಚ ಸುದೀಪ್ ಅವರು ನಡೆಸ್ತಾ ಇದ್ದಾರೆ. ಒಂದ್ ವೇಳೆ ದರ್ಶನ್ ಅವ್ರು ಏನಾದ್ರು ಆ ಒಂದು ಸ್ಥಾನಕ್ಕೆ ಬಂದಿದ್ರೆ ನಿಮ್ಗೆ ಏನ್ ಅನಿಸ್ತಾ ಇತ್ತು?
ಸರ್, ಒಂದು ಮಾತು ಹೇಳ ಸರ್. ಈಗ ನಾವು ಎದ್ದಿದ್ದೀವಿ ಅಂದ್ಬಿಟ್ಟು ಬೇರೆಯವ್ರನ್ನ ಬೆಳೆಸ್ಬಾರ್ದು ಸರ್,
ಹ್ಮ್
ಅರ್ಥ ಆಯ್ತಾ? ನಾವು ಎದ್ದಿದ್ದೀವಿ ಅಂತ ಬೇರೆಯವ್ರನ್ನ ಬೆಳ್ಸೋಕೆ ಹೋದಾಗ ಸುದೀಪ್ ಅವರು ಅವಾಗಿನ ಗೌರವ ಅವ್ರೇನಿದೆ, ಅವ್ರು ಒಂದು ಬ್ಯಾಡ್ ಮಾರ್ಕ್ ಇಲ್ಲ, ಒಬ್ಬರ ಹತ್ರಕ್ಕೆ ಹೋಗಲ್ಲ, ಒಂದು ಮಾತಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಫಂಕ್ಷನಲ್ಲಿ ಮೈಕ್ ಕೊಟ್ಟರು ಎರಡೇ ಮಾತು ಮಾತಾಡೋದು ಅವರು.
ಹ್ಮ್ ಹ್ಮ್.
ಅವ್ರು ಮಾತಾಡಿದ್ರೆ ಬೇರೆಯವ್ರು ಮಾತಾಡಲ್ಲ.
ಓಕೆ.
ಡಿ ಬಾಸ್ ಹೆಂಗೆ ಅಂದರೆ ರಫ್ ಆ್ಯಂಡ್ ಟಫು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಏನಾನ ಒಂದು ಮಾತು ಅಂದ್ಬಿಡ್ತಾರೆ ಡಿ ಬಾಸು.
ಹ್ಮ್
ಏನೋ ಇವತ್ತು ಅವ್ರಿಗೆ ಒಂದು ಕೆಟ್ಟದ್ದಾಗಿರ್ಬೋದು, ನಾಳೆ ಒಳ್ಳೇದು ಮಾಡ್ತಾರಲ್ಲ ದೇವರು,
ಹ್ಮ್
ಅವ್ರದ್ದಾಗೇನು ಕೆಟ್ಟದ್ದು ಮಾತಾಡಂಗೆ. ಅವರು ಎಲ್ಲ ಒಂದೇ ಫ್ರೆಂಡ್ಸ್ ಅವರು,
ಓಕೆ.
ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರುತ್ತೆ.
ಓಕೆ, ಇವಾಗ ದರ್ಶನ್ ಅವ್ರಿಗೆ ನೀವು ನೋಡ್ತಾ ಇದ್ದೀರಿ, ಅವ್ರಿಗೆ ಒಂದು ಹಾಸಿಗೆ ಆಗಿರ್ಬೋದು, ದಿಂಬಾಗಿರ್ಬೋದು, ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇನ್ನೂ ಅವ್ರಿಗೆ ಅಂದ್ರೆ ಜೈಲಲ್ಲಿ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ, ಏನ್ ನಡೀತಾ ಇದೆ?
ಅದು ಸರ್ ಜೈಲಲ್ವಾ ಸರ್, ಯಾರೂ ಕೊಡಲ್ಲ.
ಅಲ್ಲ, ಕೋರ್ಟ್ ಆದೇಶ ಮಾಡಿದೆಯಲ್ಲ.
ಯಾಕೆ ಅಂದರೆ ಮನೇನ ಏನು ಬೇಕು ಕೇಳಿಸ್ಕೋಬೋದು. ಅಲ್ಲಿ 4 ಜನ ನಮಗೆ ಅಂತ ಎಸ್ಕಾರ್ಟ್ ಕೊಟ್ಟಿರ್ತಾರೆ, ಡ್ಯೂಟೀಸ್ ಹಾಕಿರ್ತಾರೆ, 4 ಜನ ವರ್ಕರ್ಸ್ ಹಾಕಿರ್ತಾರೆ. ಅವರು ಕೊಟ್ಟಾಗ ನಾವು ಇಸ್ಕೋಬೇಕಷ್ಟೆ. ಮನೆ ಹಂಗಲ್ಲ, ನಾವು ಫೋನ್ ಮಾಡಿದ್ರೆ ಮನೆಗೆ ಬರುತ್ತೆ.
ಹ್ಮ್ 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 ಹ್ಮ್
ಅಲ್ಲ, ಈಗ ಕೋರ್ಟ್ ಆದೇಶ ಮಾಡಿದೆಯಲ್ಲ ಕೊಡ್ಬೇಕು ಅಂತ.
ಮಾಡಲಿ, ಒಳ್ಳೇದಲ್ವಾ, ಚೆನ್ನಾಗಿರಲಿ, ಆಚೆ ಬರಲಿ ಅಂತಲೇ ಎಷ್ಟೋ ಜನ ಪೂಜೆ ಮಾಡ್ತಾರೆ, ಎಷ್ಟೋ ಜನ ಮನ ನೊಂದಿಸ್ತಾರೆ, ನೋವು ಅನುಭವಿಸ್ತವ್ರೆ ಎಷ್ಟೋ ಜನ. ಈಗ ಆಲ್ಮೋಸ್ಟು ಬಾರಲ್ಲಿ ಆಲ್ಮೋಸ್ಟ್ ಈಗ ಡಿ ಬಾಸ್ ಒಳಗೆ ಹೋದಾಗಿಂದ ಗೌರ್ಮೆಂಟ್ ಪ್ರಾಪರ್ಟಿನೇ ಜಾಸ್ತಿ ಆಗಿದೆ. ಏಕೆ ಅಂದರೆ ಅವ್ರ ಫ್ಯಾನ್ಸ್ಗಳು ಕುಡಿಯೋದು ಜಾಸ್ತಿ ಆಗಿದ್ದಾರೆ, ಬೇರೆ ಒಂದು ಏನೋ ಮಾಡೋದು ಜಾಸ್ತಿ ಆಗಿದ್ದಾರೆ. ನಮ್ಮ ಬಾಸ್ ಒಳಗೆ ಹೋಗ್ಬಿಟ್ರಲ್ಲ ಈ ಥರ ಅಂತ ಏನೇನೋ ಆಗುತ್ತೆ ಅವು.
ಹ್ಮ್ ಹ್ಮ್
ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಾ ಆ ಫ್ಯಾನ್ಸ್ಗಳಿಗೆ?
ಹ್ಮ್.
ಫ್ಯಾನ್ಸ್ಗಳ್ಗೆ ಹೇಳ್ತೀನಿ, ಒಳ್ಳೆ ಮನ ಒಳ್ಳೆತನ ಯಾವತ್ತಿದ್ರೂ ಆಚೆ ಬರ್ತಾರೆ.
ಹಾಂ ಹಾಂ. ಹ್ಮ್ ಹ್ಮ್
ಆ ಗುಣ ನಿಮ್ಮಲ್ಲಿರಲಿ, ನೀವೇನು ಮಾಡ್ಕೊಂಬೇಡಿ, ನಿಮ್ಮನ್ನು ನಂಬ್ಕೊಂಡು ಒಂದು 4 ಜನ ಇರ್ತಾರೆ ಅನ್ನೋದನ್ನ ಯೋಚನೆ ಮಾಡ್ತೀನಿ ಸರ್.
ಹ್ಮ್ ಹ್ಮ್.
ಓಕೆ, ಇನ್ನು ಡೆವಿಲ್ ಸಿನಿಮಾ ಡಿಸೆಂಬರ್ 12ಕ್ಕೆ ರಿಲೀಸ್ ಆಗ್ತೈತೆ.
ಓಕೆ.
ನೀವು ಸುದೀಪ್ ಅಭಿಮಾನಿಗಳು ಸಪೋರ್ಟ್ ಮಾಡ್ತೀರಾ? ಅವ್ರ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತೀರಾ? ನೋಡಕ್ ಹೋಗ್ತೀರಾ?
ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಹಾಂ ಹಾಂ.
ಹಾ.
ಸಿನಿಮಾ ಅಂದಮೇಲೆ ಎಲ್ಲ ಒಂದೇ ಅಲ್ವಾ ಸರ್? ಸುದೀಪ್ದೇ ನೋಡಬೇಕು, ದರ್ಶನ್ದೇ ನೋಡಬೇಕು ಅಂತಿಲ್ಲ. ಗಣೇಶ್ದು ನೋಡ್ಬೋದು, ನಮ್ಮ ದುನಿಯಾ ವಿಜಯ್ದವ್ರದ್ದು ನೋಡ್ಬೋದು.
ಓಕೆ.
ಏನು ಹೇಳಿ,
ಅದೇ ಎಲ್ರದ್ದು ನೋಡ್ಬೇಕು.
ಓಕೆ, ಅಂದ್ರೆ ಯಾಕೆಂದ್ರೆ
ಎರಡರದ್ದು ನೋಡಬೇಕು ಸರ್. ನಾವು ಕನ್ನಡ ಅಂದಮೇಲೆ ನಮ್ಮ ಅಭಿಮಾನ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ.
ಸಿನಿಮಾ ಅಂದಮೇಲೆ ಈಗ ರಿಷಬ್ ಶೆಟ್ಟಿ ಅವ್ರದ್ದು ಕಾಂತಾರ ಟೂರ್ ಇದಾಯ್ತು, ಅದು ನೋಡಬೇಕು.
ಆದ್ರೆ ಕೆಲವರು ದುರಭಿಮಾನಿಗಳಿರ್ತಾರೆ, ನಾವು ಅವ್ರ ಸಿನಿಮಾ ಏನೋ ಕೆಟ್ಟದ್ ಬಯಸ್ಬೇಕು ಅಂತ ಕೆಲವ್ರು ಇರ್ತಾರೆ, ಅಂತವ್ರಿಗೆಲ್ಲ ಏನ್ ಹೇಳ್ತೀರಿ?
ಅದು ಅವ್ರ ಅಭಿಪ್ರಾಯ, ಅವ್ರ ಅದು ಕುಲ್ಲು ಅನ್ನೋದು ಯಾರ ಹತ್ರನೂ ಬರಬಾರ್ದು ಸರ್. ಈಗೋ ಅನ್ನೋದು ಅವರೇ ಹೇಳಿದಾರಲ್ಲ, ಸುದೀಪ್ ಸರ್ ಹೇಳ್ತಾ ಇರ್ತಾರೆ ಅವಾಗ ಅವಾಗ, ಈಗೋ ಇದನ್ನು ಬರ್ದು ಈಗೋ ಅಂತ ಪಿಕ್ಚರ್ ಅವರೇ ತೆಗ್ದಿರೋದು.
ಓಕೆ, thanks ಅಣ್ಣ, thank you so much.